ಆತ್ಮೀಯ ವೀಕ್ಷಕರೇ, ನಮಸ್ತೆ. ಹೇಗಿದ್ದೀರಾ? ನನ್ನ ಹೆಸರು Shivashankar Kamath. ಈಶಾವಾಸ್ಯ ದಿವ್ಯ ಸಿದ್ಧಿ ಅಕಾಡೆಮಿಗೆ ನಿಮಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು ಹೇಗೆ ಅಭಿವೃದ್ಧಿಗೊಳಿಸುವುದು ಎಂದು ತಿಳಿಯಲಿದ್ದೀರಿ. ನೀವು ಆತ್ಮಸ್ಥೈರ್ಯದೊಂದಿಗೆ ಹೇಗೆ ಕೆಲಸ ಮಾಡಬೇಕೆಂದು ಒಮ್ಮೆ ಕಲಿತ ನಂತರ ನಿಮ್ಮ ಜೀವನದಲ್ಲಿ ನೀವು ಏನನ್ನು ಬೇಕಾದರೂ ಸಾಧಿಸಲು ಸಾಧ್ಯವಾಗುತ್ತದೆ. ಇದನ್ನು ನೀವು ಕನಿಷ್ಠ ಪಕ್ಷ ಮೂವತ್ತು ಅಥವಾ ಇನ್ನೂ ಹೆಚ್ಚು ದಿನಗಳವರೆಗೆ ಪ್ರಯತ್ನಿಸಿ ಮತ್ತು ನಿಮ್ಮ ಜೀವನದಲ್ಲಿ ಭಾರೀ ದೊಡ್ಡ ಬದಲಾವಣೆಯನ್ನು ನೀವು ನೋಡುತ್ತೀರಿ. ಶೃದ್ಧಾ ಎಂಬುದು ಸಂಸ್ಕೃತ ಪದ ಮತ್ತು ಇಂಗ್ಲಿಷ್‌ನಲ್ಲಿ ಇದನ್ನು Self confidence ಎಂದು ಕರೆಯುತ್ತಾರೆ. ಇಲ್ಲಿ ನಾನು ಹೇಳ ಬಯಸಿರುವುದು ದೇವರಲ್ಲಿ ನಮಗೆ ಇರುವ ಶ್ರದ್ಧೆಯ ಬಗ್ಗೆ ಅಲ್ಲ. ಇದು ನಿಮ್ಮ ಬಗ್ಗೆ ನಿಮಗೆ ಇರುವ ಶ್ರದ್ಧೆಯ ಬಗ್ಗೆ. ತನ್ನ ಮೇಲೆ ಶ್ರದ್ಧೆ ಹೊಂದಿಲ್ಲದವನಿಗೆ ಕಡಿಮೆ ಆತ್ಮವಿಶ್ವಾಸ ಮತ್ತು ಆತ್ಮಸ್ಥೈರ್ಯ ಇರುತ್ತವೆ. ಎಂದಿಗೂ ಎಂದೆಂದಿಗೂ "ಇದು ನನಗೆ ಅಸಾಧ್ಯ" "ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ" ಎಂದು ನಿಮಗೇ ನೀವು ಹೇಳಿಕೊಳ್ಳಬೇಡಿ. ಯಾವಾಗಲೂ ನಿಮಗೆ ನೀವು ಹೇಳಿಕೊಳ್ಳಿರಿ "ನನಗೆ ಇದು ಸಾಧ್ಯ" "ನಾನು ಇದನ್ನು ಮಾಡಿಯೇ ಮಾಡುತ್ತೇನೆ" ಎಂದು. ಖ್ಯಾತ ಉದ್ಯಮಿ ಹೆನ್ರಿ ಫೋರ್ಡ್ ಒಮ್ಮೆ ಹೇಳಿದರು "ನಾನು ಮಾಡುತ್ತೇನೆ ಎಂದು ನೀವು ನಂಬಿದರೆ… ನೀವು ಹೇಳಿದ್ದು ಸರಿ. ನಾನು ಮಾಡಲು ಸಾಧ್ಯವಿಲ್ಲ ಎಂದು ನೀವು ನಂಬಿದರೆ… ಹೌದು, ಅದು ಕೂಡ ನೀವು ಹೇಳಿದ್ದು ಸರಿ. ನೀವು ಅದನ್ನು ಎಂದಿಗೂ ಮಾಡಲು ಸಾಧ್ಯವಿಲ್ಲ." ಉದಾಹರಣೆಗೆ ಮರ್ಸಿಡಿಸ್ ಬೆಂಜ್ ಕಾರು ವಿಶ್ವದಲ್ಲೇ ಎಲ್ಲರೂ ಆಶೆ ಪಡುವ ಕಾರು. ಈ ಕಾರನ್ನು ನೀವು ಹೊಂದಿದ್ದೀರಿ ಎಂದು ಕಲ್ಪಿಸಿರಿ. ಆದರೆ ನಿಮಗೆ ಚಾಲನೆ ಮಾಡಲು ಬರುವುದಿಲ್ಲ. ನೀವು ಆಕ್ಸಿಲರೇಟರ್ ಮತ್ತು ಬ್ರೇಕ್ ಎರಡನ್ನೂ ಒಟ್ಟಿಗೆ ಒತ್ತಿದ್ದೀರಿ. ಈ ಸನ್ನಿವೇಶದಲ್ಲಿ ಕಾರು ಮುಂದೆ ಹೋಗಲು ಸಾಧ್ಯವೇ? ನಿಮ್ಮ ಕಾರು ಮುಂದೆ ಚಲಿಸುವುದಿಲ್ಲ. ಇಲ್ಲಿ ಬ್ರೇಕುಗಳು ನಿಮ್ಮಲ್ಲಿರುವ ಕಡಿಮೆ ಆತ್ಮವಿಶ್ವಾಸ ಅಥವಾ ಆತ್ಮಸ್ಥೈರ್ಯ. ಇಲ್ಲಿ ಬೆಂಜ್ ಕಾರು ನಿಮ್ಮ ಜೀವನ ಮತ್ತು ಜೀವನದಲ್ಲಿ ನಿಮ್ಮ ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತದೆ. ಹಾಗೆ ಮಾಡುವುದರಿಂದ ನೀವು ನಿಮ್ಮನ್ನು ಮತ್ತು ನಿಮ್ಮ ಜೀವನವನ್ನು ಸರ್ವನಾಶ ಮಾಡಿದಂತಾಗುತ್ತದೆ. ಶೃದ್ಧಾ ಅಥವಾ ಆತ್ಮವಿಶ್ವಾಸವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಸ್ವಯಂ ದಕ್ಷತೆ. ಇದನ್ನು ಆಂಗ್ಲ ಭಾಷೆಯಲ್ಲಿ ಸೆಲ್ಫ್ ಎಫಿಕೆಸಿ ಎಂದು ಕರೆಯುತ್ತಾರೆ. ಸ್ವಯಂ ದಕ್ಷತೆಯು ನಾನು ಅದನ್ನು ಮಾಡಬಹುದು, ನನಗೆ ಅದು ಸಾಧ್ಯ, ನಾನು ಅದನ್ನು ಮಾಡಿಯೇ ಮಾಡುತ್ತೇನೆ ಎಂಬ ಬಲವಾದ ನಂಬಿಕೆ. ನಾನು ಜೀವನದ ಸವಾಲುಗಳನ್ನು ಧೈರ್ಯವಾಗಿ ಎದುರಿಸಬಲ್ಲೆ ಎಂಬ ಬಲವಾದ ನಂಬಿಕೆ ಇರುವುದು. ನಾನು ಅದನ್ನು ಪ್ರಯತ್ನಿಸುತ್ತೇನೆ ಎಂಬ ಛಲ ಮತ್ತೆ ಹಠ ಇರುವುದು. ಎರಡನೆಯದು ಸ್ವಯಂ ಜವಾಬ್ದಾರಿ. ಇದನ್ನು ಆಂಗ್ಲ ಭಾಷೆಯಲ್ಲಿ ಸೆಲ್ಫ್ ರೆಸ್ಪಾನ್ಸಿಬಿಲಿಟಿ ಎಂದು ಕರೆಯುತ್ತಾರೆ. ಇದು ನಮ್ಮ ಸಾಮರ್ಥ್ಯದ ಬಗ್ಗೆ, ನಮ್ಮ ಆಸೆ ಆಕಾಂಕ್ಷೆಗಳ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ, ನಮ್ಮ ವರ್ತನೆಗಳ ಬಗ್ಗೆ, ನಮ್ಮ ಮಾತುಕತೆಗಳ ಬಗ್ಗೆ, ನಮ್ಮ ಮೌಲ್ಯಗಳ ಬಗ್ಗೆ, ನಮ್ಮ ಸಂತೋಷದ ಬಗ್ಗೆ ನಮಗೇ ಇರುವ ಜವಾಬ್ದಾರಿ. ಶೃದ್ಧಾ ಅಥವಾ ಆತ್ಮವಿಶ್ವಾಸದ ಮೂರನೆಯ ವಿಭಾಗವೆಂದರೆ ಸ್ವಯಂ ನಿರ್ದೇಶನ. ಜೀವನದಲ್ಲಿ ಬಹಳ ದೊಡ್ಡ ಗುರಿ ಹೊಂದಿರಬೇಕು. ಸ್ವಯಂ ನಿರ್ದೇಶನ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸ್ಪಷ್ಟವಾದ ಗುರಿಯನ್ನು ನೀವು ಹೊಂದಿದ್ದು, ನೀವು ಸ್ವಯಂ ನಿಮ್ಮ ಜೀವನವನ್ನು ಸ್ವತಂತ್ರವಾಗಿ ಮುನ್ನಡೆಸುತ್ತೀರಿ.
ಎರಡನೆಯದು ಸ್ವಯಂ ಜವಾಬ್ದಾರಿ. ಇದನ್ನು ಆಂಗ್ಲ ಭಾಷೆಯಲ್ಲಿ ಸೆಲ್ಫ್ ರೆಸ್ಪಾನ್ಸಿಬಿಲಿಟಿ ಎಂದು ಕರೆಯುತ್ತಾರೆ. ಸ್ವಯಂ ಜವಾಬ್ದಾರಿಯನ್ನು ನೀವು ನಿಮ್ಮ ಜವಾಬ್ದಾರಿಯಿಂದ ಪ್ರತಿಕ್ರಿಯಿಸುವ ಸಾಮರ್ಥ್ಯ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಮೊದಲನೆಯದು, ನಿಮ್ಮ ಆಸೆ ಆಕಾಂಕ್ಷೆಗಳು ನಿಮ್ಮ ಜವಾಬ್ದಾರಿಯಾಗಿರುತ್ತವೆ. ಅಂದರೆ ನಿಮಗೇನಾದರೂ ಆಸೆ ಆಕಾಂಕ್ಷೆಗಳು ಇದ್ದರೆ ಅವುಗಳನ್ನು ಪೂರೈಸಿಕೊಳ್ಳುವ ಜವಾಬ್ದಾರಿ ನಿಮ್ಮದೇ ಆಗಿರುತ್ತದೆ. ಎರಡನೆಯದು, ನಿಮ್ಮ ಕೆಲಸದ ಗುಣಮಟ್ಟವು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ನೀವು ವಿದ್ಯಾರ್ಥಿಯಾಗಿರಲಿ ಅಥವಾ ಉದ್ಯೋಗಿಯಾಗಿರಲಿ, ನಿಮ್ಮ ಕೆಲಸದ ಗುಣಮಟ್ಟವು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ನಿಮ್ಮ ಕೆಲಸದ ಗುಣಮಟ್ಟಕ್ಕೆ ನೀವು ಜವಾಬ್ದಾರರಾಗಿರುತ್ತೀರಿ. ಇದು ನಿಮ್ಮ ವ್ಯಕ್ತಿತ್ವದ ದೊಡ್ಡ ಗುರುತು. ನೀವು ಯಾರು ಎಂಬುದನ್ನು ನೀವು ಮಾಡಿರುವ ಮಾಡುತ್ತಿರುವ ಕೆಲಸವು ಎತ್ತಿ ತೋರಿಸಿಕೊಡುತ್ತದೆ. ನಿಮ್ಮ ಕೆಲಸದ ಗುಣಮಟ್ಟವು ನಿಮ್ಮ ಸಹಿಯಾಗಿರುತ್ತದೆ. ಮೂರನೆಯದು, ನಿಮ್ಮ ಸಂವಹನಗಳು ನಿಮ್ಮ ಜವಾಬ್ದಾರಿಯಾಗಿರುತ್ತವೆ. ಇದನ್ನು ಆಂಗ್ಲ ಭಾಷೆಯಲ್ಲಿ the quality of your communications is your responsibility ಎಂದು ಕರೆಯುತ್ತೇವೆ. ಇದರ ಅರ್ಥವೇನು? ಮುಖ್ಯವಾಗಿ ನೀವು ಹೇಳುತ್ತಿರುವುದು ಮತ್ತು ಬರೆಯುತ್ತಿರುವುದು ಎಂಬುದು. ನಾನು ನನ್ನ ಕಮ್ಯುನಿಕೇಶನ್ಸ್ಗಳಲ್ಲಿ ಸಭ್ಯವಾಗಿದ್ದೇನೆಯೇ? ನಾನು ಸತ್ಯವಂತನಾಗಿದ್ದೇನೆಯೇ? ನಾನು ಸ್ಪಷ್ಟವಾಗಿದ್ದೇನೆಯೇ? ನಾನು ಬಲಶಾಲಿಯಾಗಿದ್ದೇನೆಯೇ ಎಂಬಿತ್ಯಾದಿಗಳು ಪ್ರಮುಖ ಅಂಶಗಳು. ಒಂದು ಮಾತಿದೆ, ಅದೇನೆಂದರೆ ಐಡಿಯಾವನ್ನು ಪಡೆಯುವುದು ಒಳ್ಳೆಯದು, ಆದರೆ ಆ ಐಡಿಯಾವನ್ನು ಪಾಯಿಂಟ್ ಎ ಇಂದ ಪಾಯಿಂಟ್ ಬಿ ಗೆ ಪಡೆಯುವುದು ಅಷ್ಟೇ ಮುಖ್ಯವಾಗುತ್ತದೆ. ಅಂದರೆ ಅದನ್ನ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಕಮ್ಯುನಿಕೇಟ್ ಮಾಡುವುದು. ನಿಮ್ಮ ಕಮ್ಯುನಿಕೇಶನ್ನ ಗುಣಮಟ್ಟವು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ಸತ್ಯವಂತ, ದಯೆ, ಸ್ಪಷ್ಟ, ಬಲವಂತ. ನಿಮ್ಮ ಕಮ್ಯುನಿಕೇಶನ್ಸ್ ನಿಮ್ಮೊಳಗೆ ಹಾಗೂ ಇತರರೊಂದಿಗೆ ಸತ್ಯತೆಯಿಂದ, ದಯೆಯಿಂದ, ಸ್ಪಷ್ಟತೆಯಿಂದ ಕೂಡಿರಬೇಕು ಹಾಗೂ ಬಲಶಾಲಿಯಾಗಿರಬೇಕು. ನಾಲ್ಕನೆಯದು, ನಿಮ್ಮ ಜವಾಬ್ದಾರಿ ವರ್ತನೆಗೆ ನೀವು ಜವಾಬ್ದಾರರಾಗಿರುತ್ತೀರಿ. ನಿಮ್ಮ ವರ್ತನೆಗೆ ನೀವು ಜವಾಬ್ದಾರರಾಗಿರುತ್ತೀರಿ. ಇದು ನಾಲ್ಕನೆಯದು. ನೀವು ಕುಳಿತುಕೊಳ್ಳುವ ರೀತಿ, ಉದಾಹರಣೆಗೆ ನೀವು ಇತರರೊಂದಿಗೆ ವರ್ತಿಸುವ ರೀತಿ, ನಿಮ್ಮ ಸ್ನೇಹಿತರು, ಪೋಷಕರು, ತಂದೆ ತಾಯಿಯೊಂದಿಗೆ ಮತ್ತು ಇತರರೊಂದಿಗೆ ವರ್ತಿಸುವ ರೀತಿ. ಇದರಲ್ಲಿ ಐದನೆಯದು, ನಿಮ್ಮ ಸಮಯವು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ಎಲ್ಲಾ ಶ್ರೇಷ್ಠ ವ್ಯಕ್ತಿಗಳು ಮತ್ತು ಸಾಮಾನ್ಯ ವ್ಯಕ್ತಿಗಳು ದಿನದಲ್ಲಿ ಒಂದೇ ರೀತಿ ಇಪ್ಪತ್ತ ನಾಲ್ಕು ಗಂಟೆಗಳು ಸಮಯವನ್ನು ಹೊಂದಿರುತ್ತಾರೆ. ಸಮಯ ನಿರ್ವಹಣೆ ಬಹಳ ದೊಡ್ಡ ವಿಷಯವಾಗಿದೆ. ಇದರಲ್ಲಿ ಆರನೆಯದು, ನಿಮ್ಮ ಮೌಲ್ಯಗಳು ನಿಮ್ಮ ಜವಾಬ್ದಾರಿಯಾಗಿರುತ್ತವೆ. ನಾನು ಸತ್ಯವನ್ನು ಹೇಳುತ್ತೇನೆಯೇ? ನನ್ನ ಕೆಲಸದಲ್ಲಿ ನನಗೆ ಪ್ರಾಮಾಣಿಕತೆ ಇದೆಯೇ? ನಾನು ಏನಾದರೂ ಭರವಸೆ ನೀಡಿದಾಗ ನಾನು ನನ್ನ ಭರವಸೆಯನ್ನು ಉಳಿಸಿಕೊಳ್ಳುತ್ತೇನೆಯೇ? ನಾನು ಸಮಯ ಪ್ರಜ್ಞೆ ಹೊಂದಿದ್ದೇನೆಯೇ? ನಾನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿದ್ದೇನೆಯೇ? ನಾನು ಸ್ವಯಂ ನಿಯಂತ್ರಣ ಹೊಂದಿದ್ದೇನೆಯೇ? ನೀವು ನಿಮ್ಮ ಮೌಲ್ಯಗಳನ್ನು ಹೊಂದಿದ್ದರೆ ಅವುಗಳು ನಿಮ್ಮ ಆಸ್ತಿಗಳಾಗಿರುತ್ತವೆ. ನೀವು ನಿಮ್ಮ ಮೌಲ್ಯಗಳನ್ನು ಹೊಂದಿಲ್ಲದಿದ್ದರೆ ಅದು ನಿಮ್ಮ ಅಪಖ್ಯಾತಿಯಾಗಿರುತ್ತದೆ. ಕಷ್ಟಕರ ಪರಿಸ್ಥಿತಿಯಲ್ಲೂ ನೀವು ಸತ್ಯವನ್ನು ಹೇಳಿದರೆ ಅದು ನಿಮ್ಮ ಆಸ್ತಿಯಾಗುತ್ತದೆ. ಇದರಲ್ಲಿ ಏಳನೆಯದು, ನಿಮ್ಮ ಸಂತೋಷವು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ನಿಮ್ಮ ಒಪ್ಪಿಗೆ ಇಲ್ಲದೆ ನಿಮ್ಮನ್ನು ಬೇರೆ ಯಾರೂ ಅಸಮಾಧಾನಗೊಳಿಸಲು ಸಾಧ್ಯವಿಲ್ಲ. ಸಂತೋಷ, ಅತೃಪ್ತಿ ಇತ್ಯಾದಿಗಳು ನಿಮ್ಮ ಮನಸ್ಸಿನ ಸೃಷ್ಟಿಯಾಗಿರುತ್ತವೆ. ಯಾವುದೇ ಪರಿಸ್ಥಿತಿಗೆ ನೀವು ಪ್ರತಿಕ್ರಿಯಿಸುವ ರೀತಿಯಿಂದ ನೀವು ಎಷ್ಟು ಸಂತೋಷವಾಗಿದ್ದೀರಾ ಅಥವಾ ಅತೃಪ್ತರಾಗಿದ್ದೀರಾ ಎಂದು ತಿಳಿಯುತ್ತದೆ.
Six pillars of self esteem ಎಂಬ ಪುಸ್ತಕದಲ್ಲಿ ಇವುಗಳ ಬಗ್ಗೆ ನೀವು ಇನ್ನಷ್ಟು ಆಳವಾಗಿ ಓದಬಹುದು. ಈ ಎಲ್ಲಾ ಏಳು ಜವಾಬ್ದಾರಿಗಳನ್ನು ನೀವು ನಿಮ್ಮ ಜವಾಬ್ದಾರಿಯಾಗಿ ತೆಗೆದುಕೊಂಡರೆ ನಿಮ್ಮ ಆತ್ಮನಂಬಿಕೆ, ನಿಮ್ಮ ಆತ್ಮವಿಶ್ವಾಸ ಹಾಗೂ ಆತ್ಮಸ್ಥೈರ್ಯ ಇನ್ನೂ ಇನ್ನೂ ಹೆಚ್ಚಾಗುತ್ತವೆ. ನೀವು ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಕ್ಷಣದಿಂದ ನಿಮ್ಮಲ್ಲಿ ನಿಮಗೆ ಹೆಚ್ಚಿನ ಆತ್ಮವಿಶ್ವಾಸವು ಬರುತ್ತವೆ. ಇಲ್ಲ, ಈ ಎಲ್ಲಾ ಏಳು ಜವಾಬ್ದಾರಿಗಳು ನೀವು ಬೇರೊಬ್ಬರ ಜವಾಬ್ದಾರಿ ಎಂದು ಭಾವಿಸಿದರೆ ನಿಮಗೆ ಎಂದಿಗೂ ಆತ್ಮವಿಶ್ವಾಸ ಬರುವುದಿಲ್ಲ ಅಥವಾ ನಿಮಗೆ ಕಡಿಮೆ ಆತ್ಮವಿಶ್ವಾಸ ಇರುತ್ತದೆ. ನನ್ನ ಜೀವನವು ಬಾಹ್ಯ ಶಕ್ತಿಗಳಿಂದ ನಿಯಂತ್ರಿಸಲ್ಪಡುತ್ತದೆ ಎಂದು ನೀವು ನಂಬುವವರೆಗೂ ನಿಮಗೆ ಎಂದಿಗೂ ಆತ್ಮವಿಶ್ವಾಸ ಇರುವುದಿಲ್ಲ. ಶ್ರದ್ಧಾ ಅಥವಾ ಆತ್ಮವಿಶ್ವಾಸದ ಮೂರನೆಯ ವಿಭಾಗವೇ ಸ್ವಯಂ ನಿರ್ದೇಶನ. ಇದರ ಅರ್ಥವೇನು? ನಿಮ್ಮ ಜೀವನದಲ್ಲಿ ಬಹಳ ದೊಡ್ಡ ಗುರಿ ಹೊಂದಿರುವುದು, ನಿಮ್ಮ ಜೀವನದಲ್ಲಿ ದೊಡ್ಡ ಆದರ್ಶವನ್ನು ಹೊಂದಿರುವುದು. ನಿಮಗೆ ಜೀವನದಲ್ಲಿ ಒಂದು ದೊಡ್ಡ ಗುರಿ ಇಲ್ಲದಿದ್ದರೆ, ನೀವು ನಿಮ್ಮ ಜೀವನದಲ್ಲಿ ಆದರ್ಶವನ್ನು ಹೊಂದಿಲ್ಲದಿದ್ದರೆ, ಇಪ್ಪತ್ತು ಅಥವಾ ನಲವತ್ತು ವರ್ಷಗಳ ನಂತರ ನಾನು ಸಂತೋಷವಾಗಿಲ್ಲ ಅಥವಾ ನಾನು ಅತೃಪ್ತನಾಗಿದ್ದೇನೆ ಎಂದು ಹೇಳುವ ಹಕ್ಕು ನಿಮಗಿರುವುದಿಲ್ಲ. ಹೌದು, ನಾನು ವಿಫಲನಾಗಿದ್ದೇನೆ ಮತ್ತು ಅತೃಪ್ತನಾಗಿದ್ದೇನೆ, ಏಕೆಂದರೆ ನನ್ನ ಜೀವನದಲ್ಲಿ ಯಾವುದೇ ದೊಡ್ಡ ಗುರಿ ಇರಲಿಲ್ಲ ಅಥವಾ ಯಾವುದೇ ದೊಡ್ಡ ಆದರ್ಶತೆಯೂ ಇರಲಿಲ್ಲ. ಉದಾಹರಣೆಗೆ, ನೀವು ಆಟೋವನ್ನು ಹತ್ತಿದರೆ ಆಟೋ ಡ್ರೈವರಿಗೆ ನೀವು ಎಲ್ಲಿಗೆ ಹೋಗಬೇಕೆಂದು ಸ್ಪಷ್ಟವಾಗಿ ಮಾರ್ಗದರ್ಶನ ಮಾಡುತ್ತೀರಿ. ಅದೇ ರೀತಿಯ ಸ್ಪಷ್ಟತೆಯ ಮಾರ್ಗದರ್ಶನ ನಿಮ್ಮ ಸ್ವಂತ ಜೀವನದ ವಿಷಯಕ್ಕೆ ಬಂದಾಗ ನಿಮ್ಮಲ್ಲಿ ಇರುವುದಿಲ್ಲ ಏಕೆ? ನಿಮಗೆ ನಿಮ್ಮ ಜೀವನದ ಗುರಿ ಅಥವಾ ಆದರ್ಶಗಳ ಬಗ್ಗೆ ಸ್ಪಷ್ಟತೆ ಇರಬೇಕು. ಒಂದು ವೇಳೆ ನಿಮಗೆ ಈಗಾಗಲೇ ಅಂತ ಸ್ಪಷ್ಟತೆ ಇದೆ ಎಂದಾದರೆ ಅದು ತುಂಬಾ ಸಂತೋಷ. ಇಂತಹ ಸ್ಪಷ್ಟತೆ ಇದ್ದರೆ ಆಗ ನಿಮಗೆ ಹೇಳುವ ಹಕ್ಕಿದೆ. ಏನೆಂದು? ನಾನು ಯಶಸ್ವಿಯಾಗಿದ್ದೇನೆ ಅಥವಾ ಯಶಸ್ವಿಯಾಗಿಲ್ಲ ಎಂದು. ಏಕೆಂದರೆ ನಿಮ್ಮ ಗುರಿ ಸಾಧನೆಗಾಗಿ ನೀವು ಶ್ರಮ ಪಟ್ಟಿರುತ್ತೀರಿ. ಇದರ ಬದಲು ಗುರಿಗಳು ಅಥವಾ ಆದರ್ಶತೆ ಇಲ್ಲದೆ, ಪ್ರಜ್ಞಾಪೂರ್ವಕವಾಗಿ ಜೀವನ ಸಾಗಿಸದೆ ಸುಮ್ಮನೆ ನಾನು ಫೇಲ್ ಆದೆ, ನಾನು ನಿರಾಶೆಗೊಂಡಿದ್ದೇನೆ ಎಂದು ಹೇಳುವ ಹಕ್ಕು ನಮಗೆಲ್ಲಿದೆ ಹೇಳಿ? ಆದ್ದರಿಂದ ಜೀವನದಲ್ಲಿ ಆದರ್ಶ ಅಥವಾ ಗುರಿಯನ್ನು ಹೊಂದಿರುವುದು ಬಹಳ ಮುಖ್ಯ. ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಗುರಿ ಅಥವಾ ಆದರ್ಶವನ್ನು ಹೊಂದಿದ್ದರೆ ಆ ವ್ಯಕ್ತಿಯ ಜೀವನವು ಪರಿಪೂರ್ಣವಾಗಿರುತ್ತದೆ ಎಂದು ಭಾವಿಸುತ್ತೀರಾ? ಉತ್ತರ ಇಲ್ಲ. ಜೀವನದಲ್ಲಿ ಆದರ್ಶ ಅಥವಾ ಗುರಿ ಹೊಂದಿರುವ ವ್ಯಕ್ತಿ ಸಾವಿರ ತಪ್ಪುಗಳನ್ನು ಮಾಡಬಹುದು. ಆದರೆ ಆದರ್ಶ ಅಥವಾ ಗುರಿಗಳು ಇಲ್ಲದ ವ್ಯಕ್ತಿ ಕನಿಷ್ಠ ಪಕ್ಷ ಒಂದು ಲಕ್ಷ ತಪ್ಪುಗಳನ್ನಾದರೂ ಮಾಡುತ್ತಾನೇ ಇರುತ್ತಾನೆ. ನಿಮ್ಮ ಜೀವನದ ಆದರ್ಶ ಯಾವುದು? ನಿಮ್ಮ ಜೀವನದಲ್ಲಿ ಸ್ವಂತ ನಿಮಗೆ ಇಷ್ಟವಾದ ಆದರ್ಶವನ್ನು ಅನುಸರಿಸಿ. ನಿಮ್ಮ ಜೀವನದಲ್ಲಿ ಏನು ಮಾಡಬೇಕೆಂದು ತಿಳಿದಿಲ್ಲದಿದ್ದರೆ ಆಗ ಏನು ಮಾಡಬೇಕು? ತುಂಬಾ ಸರಳ. ನೀವು ಮಾಡಲು ಇಷ್ಟಪಡದ ವಿಷಯಗಳನ್ನು ಮೊದಲು ಪಟ್ಟಿ ಮಾಡಿ. ಉದಾಹರಣೆಗೆ, ನಾನು ಯಾವ ರೀತಿಯ ಕೆಲಸಗಳನ್ನು ಮಾಡಲು ಬಯಸುವುದಿಲ್ಲ, ನಾನು ಯಾವ ರೀತಿಯ ವ್ಯಕ್ತಿಯಾಗಲು ಬಯಸುವುದಿಲ್ಲ, ಇತ್ಯಾದಿ ಇತ್ಯಾದಿ. ಹೀಗೆ ಪಟ್ಟಿ ಮಾಡುವುದರಿಂದ ನಿಮಗೆ ಒಂದು ಸ್ಪಷ್ಟತೆ ಸಿಗುತ್ತದೆ. ಆ ಸ್ಪಷ್ಟತೆಯಿಂದ ಮುಂದೆ ನೀವು ನಿಮ್ಮ ಜೀವನದಲ್ಲಿ ಏನು ಹೊಂದಲು ಅಥವಾ ಆಗಲು ಬಯಸುವ ವಿಷಯಗಳನ್ನು ಪಟ್ಟಿ ಮಾಡುವುದು ಸುಲಭವಾಗುತ್ತದೆ ಮತ್ತು ನಿಮಗೆ ನಿಮ್ಮ ಉದ್ದೇಶದ ಬಗ್ಗೆ ಇನ್ನಷ್ಟು ಸ್ಪಷ್ಟತೆ ಬರುತ್ತದೆ. ಮೊದಲ ವಿಭಾಗವು ಆತ್ಮವಿಶ್ವಾಸವಾಗಿತ್ತು. ಈಗ ಎರಡನೆಯ ವಿಭಾಗವು ತ್ರೀ ಎಚ್. ಅದು ತಲೆ ಹೆಡ್, ಹೃದಯ ಹಾರ್ಟ್ ಮತ್ತು ಕೈ ಹ್ಯಾಂಡ್. ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಗುರಿಯನ್ನು ಹೊಂದಿರುವಾಗ ಮತ್ತು ಬಲವಾದ ಆತ್ಮವಿಶ್ವಾಸವನ್ನು ಹೊಂದಿರುವಾಗ ನಂತರ ಮುಂದಿನ ಹಂತವು ನಿಮ್ಮ ಕೌಶಲ್ಯಗಳನ್ನು ಬೆಳೆಸುವುದು ಮತ್ತು ನಿಮ್ಮ ಗುರಿಗಳ ಅಥವಾ ಆದರ್ಶದ ಕಡೆಗೆ ನಿಮ್ಮನ್ನು ಅಭಿವೃದ್ಧಿಪಡಿಸುವುದು. ಉದಾಹರಣೆಗೆ, ಹೊಸ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವ ಯುವ ಉದ್ಯಮಿ ಬೇಕಾದ ಬಂಡವಾಳ ಅಥವಾ ಹಣವನ್ನು ಕ್ರೋಢೀಕರಿಸಬೇಕಾಗುತ್ತದೆ. ಅದೇ ರೀತಿ ನೀವು ನಿಮ್ಮ ಕೌಶಲ್ಯಗಳನ್ನು ಮೂರು ಆಯಾಮಗಳಲ್ಲಿ ಅಭಿವೃದ್ಧಿಪಡಿಸಬೇಕಾಗುತ್ತದೆ. ಅದು ತಲೆ ಹೆಡ್, ಹೃದಯ ಹಾರ್ಟ್ ಮತ್ತು ಕೈ ಹ್ಯಾಂಡ್. ತಲೆ ಎಂದರೆ ಯೋಚಿಸುವ, ಕಲಿಯುವ, ನೆನಪಿಡುವ ಸಾಮರ್ಥ್ಯ. ಅಂದರೆ ನಿಮ್ಮ ಆಲೋಚನೆಯ, ನಿಮ್ಮ ವಿಚಾರಗಳ ಬೆಳವಣಿಗೆ, ನಿಮ್ಮ ಮನಸ್ಸಿನ ಬೆಳವಣಿಗೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ನೀವು ಹೇಗೆ ಅಧ್ಯಯನ ಮಾಡುತ್ತೀರಿ ಎಂಬುದರ ಅಭಿವೃದ್ಧಿ. ನಿಮ್ಮ ಓದುವಿಕೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿಸುವುದು ಹೇಗೆ? S Q R R R ಸೂತ್ರವನ್ನು ಬಳಸಿರಿ. ಏನಿದು ಈ ಸೂತ್ರ? ಇದು ಓದುವಿಕೆಯನ್ನು ಸುಧಾರಿಸಲು. ಎಸ್ ಎಂದರೆ ಸಮೀಕ್ಷೆ, ಕ್ಯೂ ಎಂದರೆ ಪ್ರಶ್ನೆಗಳು, ಆರ್ ಎಂದರೆ ಓದುವುದು, ಆರ್ ಎಂದರೆ ಪಠಿಸುವುದು, ಆರ್ ತ್ರೀ ಎಂದರೆ ವಿಮರ್ಶೆ ಮಾಡುವುದು, ಪರಿಷ್ಕರಿಸುವುದು. ಸಾಂಪ್ರದಾಯಿಕವಾಗಿ ನಾವು ಮೊದಲ ಪುಟದಿಂದ ಕೊನೆಯ ಪುಟದವರೆಗೆ ಪುಸ್ತಕವನ್ನು ಓದುತ್ತೇವೆ. ಆದರೆ ಸಮೀಕ್ಷೆ ಎಂದರೆ ನೀವು ಮೊದಲು ಪುಟಗಳನ್ನು ತ್ವರಿತವಾಗಿ ತಿರುಗಿಸಿ ಮುಖ್ಯ ವಿಷಯಗಳನ್ನು ಬೇಗನೆ ಗ್ರಹಿಸಿಕೊಳ್ಳುತ್ತೀರಿ. ಅಂದರೆ ನೀವು ಪ್ರಮುಖ ಶೀರ್ಷಿಕೆಗಳು, ಉಪಶೀರ್ಷಿಕೆಗಳು, ವಿಭಾಗಗಳು, ಉಪವಿಭಾಗಗಳು, ವ್ಯಾಖ್ಯಾನಗಳು, ರೇಖಾಚಿತ್ರಗಳು, ಚಾರ್ಟ್ಗಳು, ಕೋಷ್ಟಕಗಳು, ಪ್ರಮುಖ ಪದಗಳು ಇತ್ಯಾದಿಗಳನ್ನು ನೋಡುವುದು. ಇದನ್ನು ಮಾಡುವುದರಿಂದ ಏನು ಪ್ರಯೋಜನ? ನಿಮ್ಮ ಮನಸ್ಸಿನಲ್ಲಿ ಆ ಅಧ್ಯಾಯದ ಬಗ್ಗೆ ಒಂದು ಸ್ಪಷ್ಟವಾದ ನಕ್ಷೆ ಹಾಗೂ ಸ್ಪಷ್ಟವಾದ ಕಿರು ಪರಿಚಯವಾಗುತ್ತದೆ. ಇದು ನಿಮಗೆ ಆ ಅಧ್ಯಾಯವನ್ನು ಓದಲು ನಿಮ್ಮಲ್ಲಿ ಆಸಕ್ತಿಯನ್ನು ಮೂಡಿಸುತ್ತದೆ. ಈ ರೀತಿ ಮಾಡುವುದರಿಂದ ನೀವು ಎಷ್ಟೇ ನಿರಾಸಕ್ತಿಯ ಪುಸ್ತಕವನ್ನು ಕೂಡ ನೀವು ಕುತೂಹಲದಿಂದ ಓದುವಂತಾಗುತ್ತದೆ. ಅಲ್ಲದೆ ಈಗ ಆ ಅಧ್ಯಾಯದ ವಿಷಯಗಳ ಬಗ್ಗೆ ನಿಮಗೆ ಸ್ಪಷ್ಟವಾದ ಕಲ್ಪನೆ ಇರುತ್ತದೆ. ನಾನು ಏನು ಓದುತ್ತಿದ್ದೇನೆ, ನಾನು ಯಾವ ವಿಷಯದ ವಿಚಾರದ ಬಗ್ಗೆ ಎಲ್ಲಿದ್ದೇನೆ ಎಂಬ ಸ್ಪಷ್ಟತೆ ನಿಮ್ಮ ಮನಸ್ಸಿನಲ್ಲಿ ಇರುತ್ತದೆ. ಇದನ್ನೇ ಸರ್ವೆ ಅಥವಾ ಸಮೀಕ್ಷೆ ಎಸ್ ಸೂಚಿಸುತ್ತದೆ. ಸಾಂಪ್ರದಾಯಿಕವಾಗಿ ವಿದ್ಯಾರ್ಥಿಗಳು ಏನು ಮಾಡುತ್ತಾರೆಂದರೆ ಮೊದಲು ಅಧ್ಯಾಯವನ್ನು ಅಧ್ಯಯನ ಮಾಡುತ್ತಾರೆ, ನಂತರ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸುತ್ತಾರೆ. ಆದರೆ ಶೈಕ್ಷಣಿಕ ಮನಃಶಾಸ್ತ್ರಜ್ಞರು ಇದು ಸಂಪೂರ್ಣವಾಗಿ ತಪ್ಪು ಎಂದು ಹೇಳುತ್ತಾರೆ. ಇದರಲ್ಲೇನಿದೆ ತಪ್ಪು? ಜನರು ಏಕೆ ಕಲಿಯುತ್ತಾರೆಂದು ನಿಮಗೆ ತಿಳಿದಿದೆಯೇ? ನಿಮ್ಮ ಕಲಿಕೆಯ ಹಿಂದಿನ ಉದ್ದೇಶ ಏನು? ಕಲಿಕೆಯ ಹಿಂದಿನ ಉದ್ದೇಶವೇನೆಂದರೆ ಕುತೂಹಲ. ಆ ಕುತೂಹಲವನ್ನು ನಾವು ಹೇಗೆ ರಚಿಸಬಹುದು? ವಿಷಯ ಏನೇ ಇರಲಿ, ಮೊದಲು ನೀವು ಪ್ರಶ್ನೆಗಳಿಗೆ ಹೋಗಿ, ನಂತರ ಅಧ್ಯಾಯವನ್ನು ಓದಿರಿ.
ಅಧ್ಯಾಯವನ್ನು ಓದುವಾಗ ನೀವು ಪ್ರಶ್ನೆಗಳನ್ನು ಸಹ ನೆನಪಿಸಿಕೊಳ್ಳುತ್ತೀರಿ. ಈಗ ನೀವು ಅಧ್ಯಾಯವನ್ನು ಯಾಂತ್ರಿಕವಾಗಿ ಓದುವುದಿಲ್ಲ. ನೀವು ವಿಷಯಗಳನ್ನು ಸ್ಪಷ್ಟವಾದ ಉದ್ದೇಶದಿಂದ ಓದುತ್ತೀರಿ. ನೀವು ಉತ್ತರಗಳನ್ನು ಹುಡುಕುತ್ತೀರಿ. ಇದು ಹೆಚ್ಚು ಶಕ್ತಿಯುತವಾದ ಕಲಿಕೆಯ ವಿಧಾನವಾಗಿದೆ. ಆದ್ದರಿಂದ ಮೊದಲು ಪ್ರಶ್ನಿಸಿ, ನಂತರ ಅಧ್ಯಯನ ಮಾಡುವುದು ಸರಿಯಾದ ಮಾರ್ಗ. ಮುಂದಿನ ಆರ್ ಎಂದರೆ ಓದುವುದು. ನೀವು ಹೇಗೆ ಓದುತ್ತೀರಿ? ಸಕ್ರಿಯ ಓದುವಿಕೆ. ಸಕ್ರಿಯ ಓದುವಿಕೆ ಎಂದರೆ ಏನು? ಇದು ಗುರುತು, ಅಂಡರ್ಲೈನ್, ಕಮೆಂಟ್ ಅಥವಾ ಟಿಪ್ಪಣಿಗಳನ್ನು ತೆಗೆದುಕೊಳ್ಳುವುದು ಅಥವಾ ಜೋರಾಗಿ ಮನವರಿಕೆ ಮಾಡಿಕೊಳ್ಳುವುದೇ ಸಕ್ರಿಯ ಓದುವಿಕೆ. ಮುಂದಿನ ಆರ್ ಎಂದರೆ ಪಠಿಸುವುದು. ಕೆಲವು ವಿಷಯಗಳನ್ನು ಓದಿದ ನಂತರ ನೀವು ಅವುಗಳನ್ನು ಮಾನಸಿಕವಾಗಿ ಪಠಿಸುತ್ತೀರಿ. ಇದರಿಂದ ನೀವು ಪ್ರಮುಖವಾದ ಪ್ರಧಾನ ಅಂಶಗಳನ್ನು ನೆನಪಿಸಿಕೊಳ್ಳಬಹುದು. ನೀವು ಪುಸ್ತಕವನ್ನು ಮುಚ್ಚಿಕೊಂಡು ಪಠಿಸುವಾಗ ನಿಮಗೆ ಕೆಲವು ವಿಷಯಗಳು ಅಥವಾ ಪ್ರಮುಖ ಅಂಶಗಳು ನೆನಪಿಲ್ಲದಿರಬಹುದು. ನಂತರ ನೀವು ಪುಸ್ತಕವನ್ನು ತೆರೆದು ಪರಿಷ್ಕರಿಸುತ್ತೀರಿ ಮತ್ತು ಆ ಪರಿಷ್ಕರಣೆ ಸೂತ್ರದಲ್ಲಿ ಆರ್ ತ್ರೀ ಅನ್ನು ಸೂಚಿಸುತ್ತದೆ. ಆರ್ ತ್ರೀ ಎಂದರೆ ಪರಿಷ್ಕರಿಸುವುದು, ರಿವೈಸ್ ಅಥವಾ ವಿಮರ್ಶೆ, ರಿವ್ಯೂ ಮಾಡುವುದು ಎಂದು. ಎರಡನೇ ಎಚ್ ಹಾರ್ಟ್ ಎಂದರೆ ನಿಮ್ಮ ಹೃದಯದ ಬೆಳವಣಿಗೆ. ಇದು ಮುಖ್ಯವಾಗಿ ನಿಮ್ಮ ಜೊತೆಯಲ್ಲಿರುವ, ಸುತ್ತಮುತ್ತ ಇರುವ ಜನರ ಕುರಿತು ನಿಮ್ಮ ಭಾವನೆಗಳ ಬೆಳವಣಿಗೆಯ ಬಗ್ಗೆ. ಮೂರನೆಯ ಎಚ್ ಎಂದರೆ ಕೈ, ಹ್ಯಾಂಡ್ ಎಂದು. ಇದು ಎಲ್ಲಾ ಜನರುಗಳ ಒಟ್ಟಿಗೆ ಕೆಲಸ ಮಾಡುವ ನಿಮ್ಮ ಸಾಮರ್ಥ್ಯಗಳ ಬೆಳವಣಿಗೆಯ ಬಗ್ಗೆ. ನಿಮ್ಮ ನಿಮ್ಮ ಕಲಿಕೆಯ ಹಾದಿಯಲ್ಲಿ ಚಿಕ್ಕದರೊಂದಿಗೆ ಪ್ರಾರಂಭಿಸಿ ಮತ್ತು ಸುಲಭವಾದುದನ್ನು ಮೊದಲು ಅಭ್ಯಾಸ ಮಾಡಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಓದು ಅಥವಾ ಕಲಿಕೆಯ ಹಾದಿ ಸುಗಮ ಹಾಗೂ ಸುಲಲಿತವಾಗುತ್ತದೆ. ಕೊನೆಯ ಹಂತವೆಂದರೆ ಏಕಾಗ್ರತೆ. ಏಕಾಗ್ರತೆ ಎಂದರೇನು? ಏಕಾಗ್ರತೆಯು ನೀವು ಮಾಡುವ ಯಾವುದೇ ಕೆಲಸವನ್ನು ಪೂರ್ಣ ಗಮನದಿಂದ ಮಾಡುವ ಸಾಮರ್ಥ್ಯ. ಮಹಾನ್ ವ್ಯಕ್ತಿಗಳು ಮತ್ತು ಸಾಮಾನ್ಯ ವ್ಯಕ್ತಿಗಳ ನಡುವಿನ ವ್ಯತ್ಯಾಸವು ಏಕಾಗ್ರತೆಯ ಮಟ್ಟದಲ್ಲಿದೆ. ಅಂದರೆ ಮಹಾನ್ ವ್ಯಕ್ತಿಗಳ ಏಕಾಗ್ರತೆಯ ತೀವ್ರತೆ ತುಂಬಾ ಆಳವಾಗಿರುತ್ತದೆ. ಸಾಮಾನ್ಯ ವ್ಯಕ್ತಿಗಳ ಏಕಾಗ್ರತೆಯ ಮಟ್ಟ ತುಂಬಾನೇ ಕಡಿಮೆ ಇರುತ್ತದೆ. ನೀವು ಏಕಾಗ್ರತೆಯ ಜೊತೆಯಲ್ಲಿ ಅಟ್ಯಾಚ್ಮೆಂಟ್ ಮತ್ತು ಡಿಟ್ಯಾಚ್ಮೆಂಟ್ ಜೊತೆ ಪರಿಪೂರ್ಣ ಸಮತೋಲನವನ್ನು ಹೊಂದಿದ್ದರೆ ನಿಮಗೆ ಬೇಕಾಗಿರುವ ವಿಷಯಗಳು ನಿಮಗೆ ಶ್ರಮವಿಲ್ಲದೆ ಸುಲಲಿತವಾಗಿ ದೊರೆಯುತ್ತವೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಗತ್ಯವಿರುವ ಪ್ರಮುಖ ವಿಷಯವೆಂದರೆ ಏಕಾಗ್ರತೆಯ ಶಕ್ತಿ. ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮಗೆ ಒಳ್ಳೆಯದಾಗಲಿ.